ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಪ್ರಿಯ ವೀಕ್ಷಕರೇ, ನೀವು ಎಟಿಎಂ ರಾಬರಿ ಮಾಡಿದವರು, ಬ್ಯಾಂಕ್ ರಾಬರಿ ಮಾಡಿದವರನ್ನ ನೋಡಿರ್ತೀರಾ. ಆದರೆ ಈಗ ನೀವು ನಿಮ್ಮ ಕೈಯಲ್ಲಿ ಹಿಡಿದಿರುವ ಮೊಬೈಲ್ ಸ್ಕ್ರೀನ್ ಹಿಂದೆನೆ ಅವಿತು ಕುಳಿತು ಕಳ್ಳತನ ಮಾಡುವವರನ್ನ ನೋಡಿದ್ದೀರಾ? ಇಲ್ಲ, ಖಂಡಿತ ಕೇಳಿರ್ತೀರಾ. ನಿಮ್ಮ ಜೊತೆಗೆ ಇದ್ದು ನಿಮ್ಮ ಕಣ್ಣಿಗೆ ಕಾಣದಂತೆ ನಿಮ್ಮ ನಂಬಿಕೆ, ನಿಮ್ಮ ಹಣ ಮತ್ತು ನಿಮ್ಮ ಕನಸುಗಳನ್ನೇ ದೋಚುತ್ತಿದ್ದಾರೆ ಈ ಡಿಜಿಟಲ್ ಕಳ್ಳರು. ನೀವು ಈ ಎಪಿಸೋಡ್ ನಲ್ಲಿ ನೋಡುವ ಇವರು ಸಾಮಾನ್ಯ ಕಳ್ಳರಲ್ಲ. ನಿಮ್ಮ ಮೊಬೈಲ್ ಫೋನಿಗೆ ಬರುವ ಕೇವಲ ಒಂದು ಲಿಂಕ್ ನಲ್ಲಿ ಈ ಕಳ್ಳರು ಅವಿತು ಕುಳಿತಿರುತ್ತಾರೆ. ಒಂದು ಮೆಸೇಜ್ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಯನ್ನ ಸಂಪೂರ್ಣವಾಗಿ ಖಾಲಿ ಮಾಡಬಲ್ಲ ಅಸಾಧಾರಣ ನಿಪುಣರು ಈ ಕಳ್ಳರು. ಇಷ್ಟಕ್ಕೂ ನಮ್ಮ ಕರ್ನಾಟಕದಲ್ಲಿ ಈ ಸೈಬರ್ ಅಪರಾಧದ ಜ್ವಾಲೆ ಎಷ್ಟರ ಮಟ್ಟಿಗೆ ಹಬ್ಬಿದೆ ಗೊತ್ತಾ? ನಿಮ್ಮ ಮೊಬೈಲ್ನಲ್ಲಿರುವ ನಿಮ್ಮ ಖಾಸಗಿ ವಿಚಾರಗಳು ಮತ್ತು ನಿಮ್ಮ ಬ್ಯಾಂಕ್ ಖಾತೆಯನ್ನ ರಕ್ಷಿಸಲು ಹಾಗೂ ಈ ಸೈಬರ್ ವಂಚಕರಿಂದ ಬಚಾವಾಗಲು ನೀವು ಈ ಎಪಿಸೋಡ್ ನೋಡಲೇಬೇಕು. ನೀವು ನೋಡ್ತಾ ಇದ್ದೀರಾ BB news Kannada. ಇದು ನೀವು ಎಚ್ಚರಗೊಳ್ಳಬೇಕಾದ, ನಾವು ಜಾಗೃತಿ ಮೂಡಿಸುವ ಅಪರಾಧ ಲೋಕದ ಅಪರೂಪದ ಕತೆಗಳ ಕ್ರೈಮ್ ಸ್ಟೋರಿ. ನಾನು ಅಂದಾನಿ ಇಮಭಾಷಿ. ಮಾಹಿತಿ ತಂತ್ರಜ್ಞಾನದ ರಾಜಧಾನಿ ಎಂದು ಕರೆಯಲ್ಪಡುವ bengaluru ಇಂದು cybercrime ಅಡ್ಡ ಆಗುತ್ತಿರುವುದು ನಿಜಕ್ಕೂ ದುರಂತ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ NCRB ವರದಿಯ ಪ್ರಕಾರ ಸೈಬರ್ ಅಪರಾಧ ಪ್ರಕರಣಗಳಲ್ಲಿ bengaluru ನಗರವು ದೇಶದಲ್ಲೇ ಅಗ್ರಸ್ಥಾನದಲ್ಲಿದೆ. 2023ರಲ್ಲಿ ಬರೋಬ್ಬರಿ 17,631 ಪ್ರಕರಣಗಳು ದಾಖಲಾಗಿವೆ. ಆದರೆ 2024ರಲ್ಲಿ ಈ ಸಂಖ್ಯೆ ತುಸು ಕಡಿಮೆಯಾದರೂ ವಂಚನೆಯ ಮೊತ್ತ ಮಾತ್ರ ಭಯ ಹುಟ್ಟಿಸುತ್ತದೆ. 2024ರಲ್ಲಿ bengaluru ನಾಗರಿಕರು ಸೈಬರ್ ಅಪರಾಧಗಳಿಂದ ಒಟ್ಟಾರೆ 1998.4 ಕೋಟಿಯಷ್ಟು ಹಣವನ್ನ ಕಳೆದುಕೊಂಡಿದ್ದಾರೆ. ಇದು ಒಂದು ಸಂಸ್ಥೆಯ ವಾರ್ಷಿಕ ಬಜೆಟ್ಗಿಂತ ದೊಡ್ಡ ಮೊತ್ತ ಅಂದರೂ ತಪ್ಪಾಗೋದಿಲ್ಲ. ಕೆಲವು ಮೂಲಗಳ ಪ್ರಕಾರ ಇತ್ತೀಚೆಗೆ digital arrest ಎಂಬ ಹೊಸ ಪ್ರಾಡಕ್ಟ್ ಸೈಬರ್ ಜಗತ್ತಿನ ವಂಚನೆಯ ಅಸ್ತ್ರವಾಗಿದೆ. IT ಉದ್ಯೋಗಿಗಳನ್ನ ಗುರಿಯಾಗಿಸುವ ಈ ಜಾಲ ಫೋನ್ ಮಾಡಿ ನಿಮ್ಮ ಹೆಸರಿನಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯುತ್ತಿವೆ, ನಿಮ್ಮನ್ನ digital arrest ಮಾಡಲಾಗಿದೆ ಎಂದು ನಂಬಿಸುತ್ತಾರೆ. ನಂತರ ಫೋನ್ ಕರೆಯ ಮೂಲಕವೇ ಭಯಪಡಿಸಿ ಎಲ್ಲ ಹಣವನ್ನ ಸುರಕ್ಷಿತ ಖಾತೆಗೆ ವರ್ಗಾಯಿಸುವಂತೆ ಒತ್ತಾಯಿಸುತ್ತಾರೆ. ಇದೇ ರೀತಿಯ ಒಂದು ಬೃಹತ್ ಪ್ರಕರಣದಲ್ಲಿ bengaluru ಇನ ಹಲವು ಸಾಫ್ಟ್ವೇರ್ ಉದ್ಯೋಗಿಗಳಿಗೆ digital arrest ಹೆಸರಿನಲ್ಲಿ ಕೋಟಿ ಕೋಟಿ ರೂಪಾಯಿಯ ವಂಚನೆ ಮಾಡಿರುವ ಪ್ರತ್ಯೇಕ ಪ್ರಕರಣಗಳು ವರದಿಯಾಗಿವೆ. ನಂಬಿಕೆ ದ್ರೋಹದ ಈ ಕೀಚಕ ಕೃತ್ಯಕ್ಕೆ ಬಲಿಯಾದವರಲ್ಲಿ ಉನ್ನತ ವಿದ್ಯಾವಂತರು, ತಂತ್ರಜ್ಞಾನದ ಅರಿವಿರುವವರು ಸೇರಿದ್ದಾರೆ ಎಂದರೆ ಈ ಸೈಬರ್ ವಂಚಕರು ಅದಿನೆಂತಹ ಕಿರಾತಕರಿರಬಹುದು, ನೀವೇ ಹೇಳಿ. ಇನ್ನು ಪಾರ್ಟ್ ಟೈಮ್ ಜಾಬ್ ಅಥವಾ ಆನ್ಲೈನ್ ಟಾಸ್ಕ್ ಕಂಪ್ಲೀಟ್ ಮಾಡುವ ನೆಪದಲ್ಲಿ ಸಾವಿರಾರು ಜನರಿಗೆ ಸುಲಭವಾಗಿ ಹಣ ಗಳಿಸುವ ಆಮಿಷ ಒಡ್ಡಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡುತ್ತಿರುವ ಫ್ರಾಂಚೈಸಿ ಟಾಸ್ಕ್ ವಂಚನೆ ಪ್ರಕರಣಗಳು ಹೆಚ್ಚಿವೆ. ಅಲ್ಲದೆ ನೀವು ಯಾವುದೋ ರೀಲ್ಸ್ ನೋಡಿ ಬುಕ್ ಮಾಡುವ ಪ್ರಾಡಕ್ಟ್ಗಳನ್ನ ಡೆಲಿವರಿ ಕೊಡುವುದಾಗಿ ನಂಬಿಸಿ ನಿಮ್ಮ ಬಳಿ ಪದೇ ಪದೇ ಹಣ ಹಾಕಿಸಿಕೊಳ್ಳುತ್ತಾರೆ. ನೀವು 3-4 ಬಾರಿ ಹಣ ಹಾಕಿದ ಮೇಲೆ ನಿಮಗೆ ನಾನು ಮೋಸ ಹೋಗುತ್ತಿದ್ದೇನೆ ಎಂದು ಅರಿವಾಗೋದು. ಅದು ಸೈಬರ್ ಕ್ರೈಮ್ನ ಕರಾಮತ್ತು. ನಿಮ್ಮನ್ನು ತಾಂತ್ರಿಕವಾಗಿ ಬಲೆಗೆ ಬೀಳಿಸುವುದು ಒಂದು ಅಸ್ತ್ರವಾದರೆ, ನಿಮ್ಮ ಆಸೆ, ಕನಸು ಮತ್ತು ನಿಮ್ಮ ಭಾವನೆಗಳೇ ಅವರಿಗೆ ಇನ್ನೊಂದು ಬಲವಾದ ಅಸ್ತ್ರ. ಸೈಬರ್ ಅಪರಾಧಿಗಳ ಈ ಸಂಕೀರ್ಣ ಜಾಲವನ್ನ ಭೇದಿಸಲು cybercrime ಪೊಲೀಸರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಆದರೆ ಕೇವಲ ಪೊಲೀಸರ ಪ್ರಯತ್ನದಿಂದ ಈ ವಂಚಕರನ್ನ ಸೆದೆಬಡಿಯಲು ಸಾಧ್ಯವಿಲ್ಲ. ಪ್ರತಿ ನಾಗರಿಕರು ಎಚ್ಚರಗೊಳ್ಳಬೇಕು. ಅಪರಿಚಿತ ಕರೆಯ ಮೇಲೆ ವಿಶ್ವಾಸ ಇಡುವುದು, ಆನ್ಲೈನ್ನಲ್ಲಿ ಬಂದ ಯಾವುದೋ ಲಿಂಕ್ಗಳನ್ನ ಕ್ಲಿಕ್ ಮಾಡುವುದು ಮತ್ತು ನಿಮ್ಮ ವೈಯಕ್ತಿಕ ಮಾಹಿತಿ, OTP, bank password ಹಂಚಿಕೊಳ್ಳುವುದು ಈ ಡಿಜಿಟಲ್ ಕೀಚಕರಿಗೆ ಬಲಿಯಾಗಲು ನೀವೇ ನೀಡುವ ಅವಕಾಶ. ಅಪರಾಧ ಜಗತ್ತಿನ ಅಪಸ್ವರಗಳೇ ಹೀಗೆ. ಇದು ದುರಂತಗಳನ್ನ ಮಾರೋ ದುಷ್ಟರ ಸಂತೆ. ಇಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೇ ಮಾರಾಟ ಆಗೋದು. ಇದು ಈ ದಿನದ ಕ್ರೈಮ್ ಸ್ಟೋರಿ. ಮತ್ತೊಂದು ವಿಕ್ಷಿಪ್ತ ಕಥೆಯ ಜೊತೆಗೆ ಮತ್ತೆ ನಿಮ್ ಮುಂದೆ ಬರ್ತೀನಿ. ವಿಷಯ, ವಿಶೇಷತೆ, ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB news Kannada. ಇದು ಕನ್ನಡಿಗರ ಧ್ವನಿ.